Tumakuru Shri Siddhartha education society, Saalumarada Thimmakka institutional foundation ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ, ಸಾಲುಮರದ ತಿಮ್ಮಕ್ಕ ಅಭಿನಂದನಾ ಸಮಿತಿಯ ನೇತೃತ್ವದಲ್ಲಿ ಪದ್ಮಶ್ರೀ ನಾಡೋಜ ಸಾಲುಮರದ ತಿಮ್ಮಕ್ಕರವರ ನೂರ ಹದಿಮೂರನೇ ಜನ್ಮದಿನದ ಸಂಭ್ರಮಾಚರಣೆಯ ಸಮಾರಂಭ ಅಂಬೇಡ್ಕರ್ ಭವನದಲ್ಲಿ ನೆರವೇರಿತು. ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ಸ್ ಪ್ರದಾನ ಸಮಾರಂಭ, ಪರಿಸರ ಜಾಗೃತಿ, ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವು ರಾಜ್ಯ ಸರ್ಕಾರದ ಗೃಹ ಸಚಿವರಾದ ಪರಮೇಶ್ವರ್, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ, ಚಿತ್ರದುರ್ಗ ಶ್ರೀ ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಮಾಜಿ ವಿರೋಧ ಪಕ್ಷದ ನಾಯಕರು ಬೆಂಗಳೂರು ಮಹಾನಗರ ಪಾಲಿಕೆಯ ಎ ಎಚ್ ಬಸವರಾಜ್ ಹಾಗೂ ಶ್ರೀಯುತ ಉಮೇಶ್, ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ರಾಮಚಂದ್ರ ಓಡಿ ಚಿನ್ನಿ ಮತ್ತು ಇತರೆ ಗಣ್ಯರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಮಸ್ಕಾರ, ನಮ್ಮ ಹೆಸರು ರಾಮಚಂದ್ರ ಓಡಿಚೀನಿ ಅಂತ. ಭಾರತೀಯರ ಸೇವಾ ಸಂಘ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೆಲಸ ಮಾಡಿ ಸೇವೆ ಮಾಡ್ತಾಯಿದ್ದೀವಿ. ಏನಿವತ್ತು ಸಾಲುಮರದ ತಿಮ್ಮಕ್ಕನವರ ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕ ನವರ ನೂರ ಹದಿಮೂರನೇ ಜಯಂತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ವಸಂತನಗರದಲ್ಲಿ ಬಹಳ ಅದ್ಧೂರಿ ಹಬ್ಬದ ವಾತಾವರಣದಲ್ಲಿ ಇವತ್ತು ಹೇಳಬೇಕು ಅಂದರೆ ನಮ್ಮ ರಾಷ್ಟ್ರೀಯ ಹಬ್ಬ, ರಾಜ್ಯದ ಹಬ್ಬಗಳಲ್ಲಿ ಒಂದು ಆ ರೀತಿಯಲ್ಲಿ ಇವತ್ತು ಆಚರಣೆ ಮಾಡಿದ್ದೇವೆ. ತುಂಬ ನಮ್ಮ ಉಮೇಶ್ ಅವರು ಇವತ್ತು ಸಾಲುಮರದ ತಿಮ್ಮಕ್ಕನವರನ್ನು ಇಡೀ ಎಲ್ಲೋ ಒಂದು ಹಳ್ಳಿಯಲ್ಲಿದ್ದ ಅಜ್ಜಿನ ಇವತ್ತು ಪ್ರಪಂಚಕ್ಕೆ ಪ ಪ್ರಚಾರ ಕೊಟ್ಟು ಪ್ರಪಂಚದಲ್ಲಿ ವಿಶ್ವಕ್ಕೆ ದಾಖಲೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ. ಜೊತೆಗೆ ನಾವು ಸದಾ ಅವ್ರಿಗೆ ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದ್ರಾಗಿ ನಮ್ಮ ತಮ್ಮನೇ ಅಣ್ಣನೇ ಅಂತ ನಮ್ಮನ್ನು ಬ ಸ್ವೀಕಾರ ಮಾಡಿದರೆ ಸಹೋದರರಾಗಿ ನಾವು ಇರ್ತೀವಿ. ಏನೇ ಏನೇ ಕ ಕಷ್ಟ ಆಗ್ಬೋದು, ಸುಖಕ್ಕೆ ಅನ್ನೋದಕ್ಕಿಂತ ಈ ಕಷ್ಟ ಬರ್ದಂಗೆ ನಾವು ಅವ್ರನ್ನ ಕಾಪಾಡ್ಕೊಂಡು ಹೋಗ್ತೀವಿ. ಅವ್ರ ಜೊತೆಗೆ ನಾವು ನಿಲ್ತೀವಿ. ಜೊತೆಗೆ ಸಾಲುಮರದ ತಿಮ್ಮಕ್ಕನವರ ಆಶೀರ್ವಾದ ಇಡೀ ರಾಜ್ಯದ ರಾಷ್ಟ್ರದ ಜನತೆಗೆ ಇಲ್ಲಿ ಆ ತಾಯಿ ಶತಮಾನೋತ್ಸವ ಶ ಶತಾಯುಷಿಗಳು ಅವರ ಆಶೀರ್ವಾದ ಇದ್ದರೆ ಎಂಥವರು ನಾನು ಅವರಲ್ಲಿ ಒಬ್ಬರಾಗಿ ಬೆಳಿಬೇಕು, ಬದುಕಬೇಕು ಅನ್ನೋ ಛಲ ಇಟ್ಕೊಂಡು ಅವ್ರ ಥರ ಸೇವೆ ಮಾಡಿ ಬದುಕಲಿ ಅಂಥೇಳಿ ನಾನು ಎಲ್ರಿಗೂ ಮನವಿ ಮಾಡ್ಕೊತೀನಿ. ಜೊತೆಗೆ ಇವತ್ತು ಸಾಲುಮರದ ತಿಮ್ಮಕ್ಕನವರಿಗೆ ಸರ್ಕಾರದಿಂದ ಆದಷ್ಟು ಕೂಡಲೇ ಒಂದು ಕೊನೆ ದಿನಗಳಲ್ಲಿ ಒಂದು ಮನೆ ಮಾಡಿಕೊಡ್ಬೇಕು, ಅವ್ರಿಗೆ ಎಲ್ಲ ಮಾಡಿದ್ದಾರೆ, ಒಂದು ಮನೆ ಆದಷ್ಟು ಕೂಡಲೇ ಮಾಡಿಕೊಡ್ಲಿ ಅಂತೇಳಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ. ಎಲ್ಲ ಅಧಿಕಾರ ಕೊಟ್ಟಿದ್ದಾರೆ, ಸಂತೋಷ. ಆದರೆ ಅವ್ರಿಗೊಂದು ಮನೆ ವಾಸ ಮಾಡೋದಕ್ಕೆ ಅದೇ ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ. ಹೇಳಿದ್ದಾರೆ ಆಲ್ರೆಡಿ, ಮೊನ್ನೆ ಇವಾಗ ಅನೌನ್ಸ್ ಮಾಡಿದ್ದಾರೆ ಮಾಡೋಣ ಅಂತ. ಜೊತೆಗೆ ನಮ್ಮ ಸಹೋದರರಿಗೆ ಏನು ರಾಜ್ಯದ ಯುವ ಪರಿಸರ ರಾಯಭಾರಿಯಾಗಿ ಆಯ್ಕೆ ಮಾಡಿದ್ದಾರೆ ಸರ್ಕಾರಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಈಶ್ವರ ಖಂಡ್ರೆ ಸಾಹೇಬ್ರಿಗೆ, ಮತ್ತು ಅಲ್ಲೇ ಸಿ ಎಂ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸರ್, ಸರ್ಕಾರದ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೂ ನಾನು ಋಣಿಯಾಗಿರ್ತೀನಿ, ಅಭಿನಂದನೆ ಸಲ್ಲಿಸ್ತೀನಿ. ಹೃದಯಪೂರ್ವಕವಾಗಿ ಅವ್ರಿಗೆ ಒಳ್ಳೇದು ಬಯಸ್ತೀನಿ ಅಂತೇಳಿ, ಅವರ ಆರೋಗ್ಯ ಭಾಗ್ಯ ದೇವರು ಅವ್ರಿಗೆ ಚೆನ್ನಾಗಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ. ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಅಂತ ನಿಜವಾಗಲೂ ಬಹಳ ಅಪೂರ್ಣವಾದಂಥ ಲಿರಿಕ್ಸ್ ಇದೆ. ಮಂಜು ಕವಿ ಅವರು ಇದನ್ನು, ಮೈಸೂರು ಮಂಜು ಕವಿ ಅವರು ಬರೆದಿದ್ದು ಒಳ್ಳೆ ಲಿರಿಕ್ಸ್ ಕೊಟ್ಟಿದ್ದಾರೆ. ಇದು ಇಡೀ ಇತಿಹಾಸಕ್ಕೆ ನಿಜವಾಗ್ಲೂ ಸೃಷ್ಟಿ ಮಾಡಿದ್ದಾರೆ ಅವರು. ಯಾಕೆಂದರೆ ನೂರು ವರ್ಷಗಳ ಮೇಲೆ ಆದಮೇಲೆ ಒಂದು ಮಿನಿಸ್ಟರ್ ಆಗ್ತಾರೆ ಅಂದರೆ ಅದು ಸುಲಭವಾದ ಮಾತಲ್ಲ. ಇತಿಹಾಸ ಇಡೀ ವಿಶ್ವದಲ್ಲಿ ಯಾರಿಗೂ ಆಗಿಲ್ಲ. ಎರಡನೇ ಮಾತು, ಶತಾಯುಷಿಗಳು ನೂರ ಹದಿಮೂರು ವರ್ಷ ಬದುಕಿದ್ದಾರೆ ಅಂದರೆ ನಮ್ಮ ನಾ ನಮ್ಮ ನಾಡು ನುಡಿಗೆ, ನಮ್ಮ ದೇಶಕ್ಕೆ ಕೀರ್ತಿ ತಂದು ಕೊಟ್ಟಿದ್ದಾರೆ, ಹೆಸರು ತಂದು ಕೊಟ್ಟಿದ್ದಾರೆ. ಅವ್ರಿಗೆ ಆರೋಗ್ಯ ಭಾಗ್ಯ ಇನ್ನೂ ಕೊಡಲಿ, ಅವ್ರ ಜೊತೆಗೆ ನಾವು ಇರ್ತೀವಿ. ಏನೋ ಏನು ಓದಿರ ಇವತ್ತು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲಿ ತಾವು ಎಲ್ಲ ಎಲ್ಲನೂ ನೋಡಿದ್ರು ಎಲ್ಲೋ ಒಂದು ಹತ್ರ ಪ್ರತಿಯೊಂದರಲ್ಲೂ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಅವ್ರನ್ನ ಓವರ್ಟೇಕ್ ಮಾಡೋದಾಗ್ಲಿ, ಅವ್ರನ್ನ ಬೇರೆಯವರು ಅದರ ಅವ್ರ ಸಾಲಲ್ಲೆಲ್ಲ ಅವರ ನೆರಳು ಅವಸೋಕಕ್ಕಾಗಲ್ಲ. ಯಾಕೆಂದ್ರೆ ಅವರ ಒಂದು ಸೇವೆ ಅಪಾರವಾಗಿದೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಒಂದು ಒಬ್ಬರ ಮನೆ ಹಬ್ಬ ಅಲ್ಲ, ಇಡೀ ರಾಜ್ಯಾದ್ಯಂತ ಬೇರೆ ಬೇರೆ ರಾಜ್ಯದಿಂದಲೂ ಬಂದಿದ್ದಾರೆ ಅಭಿಮಾನಿಗಳು. ತುಂಬ ಜನ ಬಂದಿದ್ದಾರೆ. ನಮ್ಮ ಭಾರತೀಯರ ಸೇವಾ ಸಂಘ, ಭಾರತೀಯ ಅಯ್ಯಪ್ಪ ಸೇವಾ ಸಂಘ, ಬೆಳಗಾಮು, ಹುಬ್ಳಿ, ಧಾರವಾಡ, ಎಲ್ಲೆಲ್ಲಿಂದ ಬಂದಾರೆ ಅಂತ ಹೇಳೋಕ್ಕೂ ಕಷ್ಟ ಇದೆ. ಅಷ್ಟೊಂದು ಕಡೆಯಿಂದೆಲ್ಲ ಬಂದು ಸಾಲುಮರದ ತಿಮ್ಮಕ್ಕ ಅವರ ಸಂಭ್ರಮದಲ್ಲಿ ನೂರ ಹದಿಮೂರನೇ ಜನದ ಜನ್ಮದಿನದ ಸಂಭ್ರಮದಲ್ಲಿ ಎಲ್ಲರೂ ಸಂಭ್ರಮಿಸಿದ್ದಾರೆ. ಇದು ಭಾಳ ಒಂದು ಆರು ತಿಂಗಳ ಹಿಂದೆಯೇ ಆಗಬೇಕಾಯ್ತು, ಬೇರೆ ಬೇರೆ ಕಾರಣಗಳಿಂದ ಮುಂದೂಡಿತ್ತು. ಈಗ ಕಾರ್ಯಕ್ರಮ ಆಗಿದೆ. ಸರ್ಕಾರದಿಂದ ಮಾನ್ಯ ಗೃಹ ಸಚಿವರು, ಅರಣ್ಯ ಸಚಿವರು, ಸರ್ಕಾರದ ಅಧಿಕಾರಿಗಳೆಲ್ಲ ಭಾಗಿಯಾಗಿದ್ದಾರೆ. ಸರ್ಕಾರನೂ ಸಹ ಈ ಕಾರ್ಯಕ್ರಮದ ಜೊತೆ ನಿಂತು ಎಲ್ಲ ರೀತಿ ಸಹಕಾರ ಮಾಡೋದ್ರ ಜೊತೆಗೆ ಯಶಸ್ವಿ ಮಾಡಿದೆ. ಎಲ್ಲರ ಸೇವೆಯನ್ನು ನಾವು ಭಾಳ ಈ ಸಂದರ್ಭದಲ್ಲಿ ಸ್ಮರಿಸ್ತೇವೆ. ಸರ್ಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಮ್ಮ ಭಾರತೀಯ ಅಯ್ಯಪ್ಪ ಸೇವಾ ಸಂಘ, ಭಾರತೀಯರ ಸಂಘ, ನಮ್ಮ ಮುರುಡಿ ಚಿನ್ನಿಯವರು, ಆಮೇಲೆ ಸಾಲುಮರದ ತಿಮ್ಮಕ್ಕ ಅಭಿನಂದನಾ ಸಮಿತಿಯವರು ಎಲ್ಲರೂ ಕೂಡ, ಎಲ್ಲ ಸಮಾಜ ಸೇವಕರು, ಪರಿಸರ ಸಂರಕ್ಷಕರು, ಧರ್ಮ ಸಂರಕ್ಷಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಸಾಲುಮರದ ತಿಮ್ಮಕ್ಕ ಅವರು ಈ ಯುಗದ ಪ್ರೇರಕ ಶಕ್ತಿ. ನೂರು ವರ್ಷ ಕಳೆದ್ರು, ನೂರು ತಲೆಮಾರು ಕಳೆದ್ರು, ಸಾವಿರಾರು ತಲೆಮಾರಿಗೂ ಕೂಡ ಆಕೆ ಆದರ್ಶ ವ್ಯಕ್ತಿಯಾಗಿರ್ತಾರೆ. ಆಕೆ ನಡೆದು ಬಂದ ದಾರಿ, ಆಕೆ ಯಾವತ್ತೂ ಕೂಡ ಜಗತ್ತಿಗೆ ಒಂದು ಸ್ಫೂರ್ತಿ. ಆಕೆ ನಡೆದ ದಾರಿಯಲ್ಲಿ ನಾವೆಲ್ಲ ನಡೆದ್ರೆ ಯಾವುದೇ ಸಮಸ್ಯೆ ಇರಲ್ಲ, ಪರಿಸರ ಶುದ್ಧವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.